ಎಲ್ಲರಿಗೂ ಶುಭ ಮುಂಜಾನೆ. ನನ್ನ ಹೆಸರು ಪ್ರೀತಮ್ ಸುನಿಲ್ ಪಾಟೀಲ್. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಸಾರುತ್ತಿದೆ ಸೃಷ್ಟಿ ಎಂಬ ಪದ್ಯವನ್ನು ಹೇಳುತ್ತೇನೆ. ಈ ಪದ್ಯವನ್ನು ಬರೆದವರು ಸಿದ್ದಯ್ಯ ಪುರಾಣಿಕ. ಹಣ್ಣಿನಲಿ, ಬೆಣ್ಣೆಯಲಿ, ಕೆನೆ ಮೊಸರು ಹಾಲಿನಲಿ, ಕಂದದಲ್ಲಿ, ಜೇನಿನಲಿ, ರಸಗಪ್ಪು ಬಾಳೆಯಲಿ, ಎಳೆನೀರು ಹೊಳೆನೀರು ಹಾಲ್ದೆನೆಯ ಕಾಳಿನಲಿ ಸಾರುತ್ತಿದೆ ಸೃಷ್ಟಿದು ಸವಿಯಾಗಿ ನಿಂದು, ಸವಿಯಾಗು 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 ಎಂದು. ತಾರೆಯಲಿ, ಚಂದ್ರನಲ್ಲಿ, ಸೂರ್ಯನಲ್ಲಿ, ರನ್ನದಲ್ಲಿ, ಕಂಚಿನಲ್ಲಿ, ಮಿಂಚಿನಲ್ಲಿ, ಮುತ್ತಿನಲ್ಲಿ, ಚಿನ್ನದಲ್ಲಿ, ಜ್ಯೋತಿಯಲಿ, ನಯನದಲ್ಲಿ, ಉಷೆಯ ಹೊಂಬಣ್ಣದಲ್ಲಿ ಸಾರುತ್ತಿದೆ ಸೃಷ್ಟಿದು ಛವಿಯಾಗಿ ನಿಂದು, ಛ ಛವಿಯಾಗು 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 ಎಂದು. ಶಬ್ದದಲ್ಲಿ ಸವಿಯಾಗಿ, ಅರ್ಥದಲ್ಲಿ ಬೆಳಕಾಗಿ, ಬಾಳ ಭವ್ಯತೆಗಿಲ್ಲಿ ಬೆಳಕು ಸವಿ ಸಾಕಾಗಿ, ಬಾಳುವೆಯ ಸವಿ ಬೆಳಕ ಬರೆಯುವವ ಬೇಕಾಗಿ ಸಾರುತ್ತಿದೆ ಸೃಷ್ಟಿ ಸವಿ ಛವಿಯಾಗಿ ನಿಂದು, ಕವಿಯಾಗು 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 ಎಂದು. ಧನ್ಯವಾದಗಳು.